Sir, 30% sir result aided ಅಲ್ಲಿ. ಬೇರೆ ಗೌರ್ಮೆಂಟ್ ಶಾಲೆಗಳು 65, 70.
ಅದಕ್ಕೆ ಏನ್ ಮಾಡಬೇಕು ಅಂದ್ರೆ ಇವರು ಇನ್ಸ್ಪೆಕ್ಷನ್ ಮಾಡಬೇಕು.
ಹೌದು ಸರ್.
ಮಾಡ್ತಾ ಇದ್ದೀವಿ.
BEOಗಳು ಆ ಶಾಲೆಗಳಿಗೆ ಅಟ್ಲೀಸ್ಟ್ ನೀವು ಒಂದು 3 ತಿಂಗಳ 6 ತಿಂಗಳಿಗೆ ಒಂದ್ಸರಿನಾರ ವಿಸಿಟ್ ಮಾಡ್ಬೇಕಲ್ವಾ?
ಇಲ್ಲ ಸರ್, ನೋಡಲ್ ಆಫೀಸರ್ಸ್
ಇಲ್ಲ, ಈ ವರ್ಷ ತುಂಬಾ ಸೀರಿಯಸ್ ಆಗಿ ಮಾಡಿದ್ವಿ.
ಅಲ್ಲ ರೀ, ಪ್ರೈವೇಟ್ ಅಲ್ಲಿ ಗೈಡೆಡ್ ಶಾಲೆಗಳು ಅವು ಗ್ರಾಂಟಿನೇಟ್ ಶಾಲೆಗಳು, ಅವ್ರಿಗೂ ನೀವು ಹೋಗಿ ವಿಸಿಟ್ ಮಾಡ್ಬೇಕಲ್ವಾ?
ಇದೆ ಸರ್, ಕಂಪಲ್ಸರಿ.
ರಿಸಲ್ಟ್ ಇನ್ ಯಾಕ್ರಿ ರಿಸಲ್ಟು ಸರಿ ಇಲ್ಲ, ಇಲ್ಲಿ ನಿಮ್ಮಲ್ಲಿ 35% ರಿಸಲ್ಟ್ ಬಂದಿದೆ, ನಾವು ನೋಡಪ್ಪ ಡಿರೆಕಗ್ನೈಸ್ ಮಾಡ್ಬೇಕಾಗ್ತದೆ ಅಂತ ಅವ್ರಿಗೆ ಹೇಳ್ಬೇಕಲ್ವಾ?
ನಮ್ಮ ಟೀಚರ್ಸ್ನು ಅಲ್ಲಿ ಡೆಪ್ಯೂಟ್ ಮಾಡಿದ್ದೀವಿ ಸರ್.
ಮಾಡಿದ್ದೀರಾ, ಬಟ್ ಅಲ್ಲಿ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ
ಈ ವರ್ಷ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ವಿ.
ಮಾಡಿ. ಇಲ್ಲದ್ರೆ ಮಕ್ಕಳು ಎಲ್ಲ ನೋಡಿ, ಇಲ್ಲಿ ಪ್ರಶ್ನೆ ಇಷ್ಟೇ, ಇವರೆಲ್ಲ ಬಡವರ ಮಕ್ಕಳು, ಶಾಲೆಗೆ ಗೌರ್ಮೆಂಟ್ ಶಾಲೆಗೆ ಹೋಗಿ ಓದೋವಂಥವ್ರು ಹೆಚ್ಚು ಕಡಿಮೆ ಬಡವ್ರ ಮಕ್ಕಳು. ಅವ್ರ ತಂದೆ ತಾಯಿ ಕೂಲಿ ಮಾಡ್ತಾರೆ, ಇಲ್ಲ ಏನೋ ಮಾಡ್ತಾರೆ, ಅದು ಓದ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಅವನು ಫೇಲ್ ಆಗ್ತಾನೆ SSLC. SSLC fail ಆದ ತಕ್ಷಣ ತಂದೆ ತಾಯಿ ಏನು ಮಾಡ್ತಾರೆ, ನೀನು ಓದಕ್ಕೆ ಲಾಯಕ್ಕಿಲ್ಲ ಕಣೋ ನೀನು ಅಂತೇಳಿ ಅವ್ನು ತಗೊಂಡು ಕೂಲಿಗೆ ಹಾಕ್ಬಿಡ್ತಾರೆ. There ends his education. ಅವ್ನು ಪಾಸ್ ಆದರೆ, ಏ ನಮ್ಮ ಹುಡುಗ ಪಾಸ್ ಆಗಿದ್ದಾನೆ ಅಂತ ಊರ್ನಾಗೆಲ್ಲ ಹೇಳ್ಕೊಂಬತ್ತಾನ ಅವರಪ್ಪ, ನಮ್ಮ SSLC pass ಆಗ್ಬಿಟ್ಟ ಸ್ವಾಮಿ ನಮ್ಮ ಹುಡುಗ. ಅವಾಗ ಯಾರೋ ನಿಮ್ಮಂಥವ್ರು ನಮ್ಮಂಥವ್ರು, ಏ ಓದ್ಸಯ ಓದ್ಸಯ ಮುಂದಕ್ಕೆ ಓದಿಸ್ಬಿಡ, ಚೆನ್ನಾಗಿ ಓದ್ತಾನೆ ನಿಮ್ಮ ಹುಡುಗ ಅಂತ ಅವ್ನು ಮುಂದಕ್ಕೆ ಓದಿಸ್ತಾರೆ. ಅದೇ ಫೇಲ್ ಆದರೆ ಅವ್ನು ಕೂಲಿಗೆ ಕಳಿಸ್ತಾರೆ. This is all the difference. ಅದಕ್ಕೆ ನಾವು we have no right to spoil his career. ನಮ್ಗೆ ಅಧಿಕಾರ ಇಲ್ಲಮ್ಮ ಅವನಿಗೆ ಅವನ ಫ್ಯೂಚರ್ನ ಹಾಳು ಮಾಡೋದಕ್ಕೆ. ಅದರಿಂದ ನಾವು ಕಷ್ಟ ಬಿದ್ದು ಅಲ್ಲಿ ಪ್ರೈವೇಟ್ ಇದು ಏನೋ ಕೋಚಿಂಗ್ ಕ್ಲಾಸ್ ಮಾಡಿಸಿ ಅವನಿಗೆ ಮಾಡಿ SSLC PUC ಇವೆರಡು ಟರ್ನಿಂಗ್ ಪಾಯಿಂಟ್. ಅವನು ಹೆಂಗಾದ್ರೂ ಪುಷ್ ಮಾಡಿದ್ರೆ ಆಮೇಲೆ ಅವನು ಹೆಂಗೋ ಓದಿ ಹೋಗ್ತಾನೆ ಮುಂದಕ್ಕೆ. PUC pass ಆದರೆ ಡಿಗ್ರಿಗೆ ಹೋಗ್ತಾನೆ, 3 ವರ್ಷ ಹೆಂಗೋ ಆಗಿ ಡಿಗ್ರಿ ಉಣ್ಕೊಂಡು ಪಣ್ಕೊಂಡು ಡಿಗ್ರಿ ಮುಗಿಸ್ಬಿಡ್ತಾನೆ. SSLC pass ಆದರೆ ಹೆಂಗೋ ಮಾಡ್ಕೊಂಡು PUCಗೆ ಹೋಗ್ತಾನೆ. See the difference. ಅದಕ್ಕೆ ನಾನು ಹೇಳೋದು, ನಾವು ಯಾವಾಗಲೂ ಅಷ್ಟೇ, ನಾನು ನಮ್ಮ ಸಂಸ್ಥೆಗಳಲ್ಲಿ ನಾವು ರಿವ್ಯೂ ಮಾಡುವಾಗ ಈ ಪರ್ಟಿಕ್ಯುಲರ್ ಪಾಯಿಂಟು ನಾವು ಭಾಳ ಕ್ರಿಟಿಕಲ್ ಆಗಿ ನೋಡ್ತೀವಿ. ಅವ್ರು ನಮಗೆ ಅವ್ರ ಫ್ಯೂಚರ್ ಹಾಳು ಮಾಡಕ್ಕೆ ನಮ್ಗೇನು ಹಕ್ಕಿದೆ? ಒಂದಿಷ್ಟು ಪುಷ್ ಮಾಡಿ ಕಷ್ಟ ಬಿದ್ದು ಅವನಿಗೆ ಓದಿಸಿದ್ರೆ ಓದ್ತಾನೆ. ನೀವು ಸ್ವಲ್ಪ ಇನಿಷಿಯೇಟಿವ್ ತಗೊಳ್ಳಿ. 37% ರಿಸಲ್ಟ್ ಬರುತ್ತೆ ಅಂತಂದ್ರೆ ಏನು ಮಾಡಬೇಕು? ಅದನ್ನ DDPI ನೀವು ನಾಳೆ you will be held responsible. Result ಕಡಿಮೆ ಬಂದ್ರೆ you will be held responsible, both BEO and DDPI.
Sir, we are working on that.
ನನಗೆ ಅವೆಲ್ಲ ಗೊತ್ತಿಲ್ಲ, ನೀವು ವರ್ಕ್ ಮಾಡ್ತಿರೋ ವರ್ಕ್ ಮಾಡೋದಿಲ್ವೋ ಮನೆ ಕೂತಿರ್ತಿರೋ ಗೊತ್ತಿಲ್ಲ. ರಿಸಲ್ಟ್ ಇಂಪ್ರೂವ್ ಆಗಬೇಕು, ಆಗಲಿಲ್ಲ ಅಂದರೆ you are going to be held responsible ಅಷ್ಟೇ.